ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಮಿರರ್ ವರ್ಕಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ನೀವು ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಪಟ್ ಅಂತ ವಿಡಿಯೋ ನೋಡ್ಬಿಡ್ಬೋದು ಮತ್ತು ನೀವು ಸಹ ವಿಡಿಯೋನ ಎಲ್ರಿಗೂ ಸಹ ಶೇರ್ ಮಾಡ್ಬೋದು. ಇದರಿಂದ ಬೇರೆಯವರಿಗೂ ಕಲಿಸಿದ ಹಾಗೂ ಆಗತ್ತೆ, ನೀವು ಕಲಿತ ಹಾಗೆ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮಿರರ್ ವರ್ಕ್ನ ಹೇಗೆ ಹಾಕೋದು ಅಂತ ಕಲಿಯೋಣವಾ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಫ್ಯಾಬ್ರಿಕ್ ಗ್ಲೂನ ಹಾಕಿಬಿಟ್ಟು ಫಸ್ಟು ಮಿರರ್ನ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಮಿರರ್ನ ಒಂದು 10 ನಿಮಿಷ ಡ್ರೈ ಆಗೋದಕ್ಕೆ ಬಿಡಬೇಕು. ನೋಡಿ, ನಂತರ ಇಲ್ಲಿ ದಾರವನ್ನು ಹೀಗೆ ಮೇಲೆ ತೊಗೊಂಡ್ಬಿಟ್ಟು ಇಲ್ಲಿ ಕೆಳಗಡೆ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಇಲ್ಲಿ ತಗೊಂಡು ಹೀಗೆ ಇಲ್ಲಿ ಕೆಳಗಡೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ನಮಗೆ ಪ್ಲಸ್ ಶೇಪಲ್ಲಿ ಬಂತು. ನಂತರ ಇದರ ಮಿಡಲಲ್ಲಿ ಇಲ್ಲಿ ತಗೊಂಡು ಹೀಗೆ ಕೆಳಗೆ ಹಾಕಬೇಕು. ನಂತರ ಇಲ್ಲಿ ತಗೊಂಡ್ಬಿಟ್ಟು ಇಲ್ಲಿ ಕೆಳಗಡೆ ಹಾಕಬೇಕು ಹೀಗೆ. ಈಗ ಇಷ್ಟ ಆದಮೇಲೆ ನೋಡಿ, ಇಲ್ಲಿ ಸೂಜಿಯನ್ನು ಮೇಲೆ ತಗೋತಾ ಇದ್ದೀನಿ ನಾನು. ಇಲ್ಲಿ ತಗೊಂಡ್ಬಿಟ್ಟು ಇಲ್ಲಿಂದ ನೋಡಿ ಹೀಗೆ ದಾರವನ್ನು ಮೇಲೆ ಸೆಂಟರಿಗೆ ಬರೋ ರೀತಿ ತಗೋಬೇಕು. ನಂತರ ಇದಿಷ್ಟು ದಾರ ಇರತ್ತಲ್ಲ, ಹಾಕಿರ್ತೀವಲ್ಲ, ಅದರ ಒಳಗಡೆಯಿಂದ ಹೀಗೆ ತಗೋಬೇಕು.
ನೋಡಿ, ನಂತರ ಇದ್ರ ಒಳಗಡೆ ಹೀಗೆ ತಗೊಂಡು ಒಮ್ಮೆ ಸೂಜಿಗೆ ಹೀಗೆ ಹಾಕಿಬಿಟ್ಟು ಮಧ್ಯಕ್ಕೆ ಬರೋ ಹಾಗೆ ಒಂದು ನಾಟನ್ನು ಹಾಕಬೇಕು. ಹೀಗೆ ನಾಟನ್ನು ಹಾಕೋದ್ರಿಂದ ನಮಗೆ ಕರೆಕ್ಟಾಗಿ ಸೆಂಟರಲ್ಲಿ ಈ ಥ್ರೆಡ್ಡೆಲ್ಲ ಒಂದೇ ಗ್ರಿಪ್ಪಲ್ಲಿ ಕೂರುತ್ತೆ. ನೆಕ್ಸ್ಟು ನೋಡಿ, ಒಂದು ಎರಡು ರೌಂಡು ಸ್ಪೈಡರ್ ಸ್ಟಿಚ್ ಏನಿರತ್ತೆ ಅದನ್ನು ಹಾಕ್ಕೋಬೇಕು. ಅಂದರೆ ಒಂದು ಥ್ರೆಡ್ ಬಿಟ್ಟು ಮತ್ತೊಂದು ಥ್ರೆಡ್ಗೆ. ನೀವು ಇಲ್ಲಿ ಬೇರೆ ಕಲರ್ ಥ್ರೆಡ್ಡನ್ನು ಸಹ ಉಪಯೋಗಿಸ್ಬೋದು, ಆದರೆ ಇಲ್ಲಿಂದ ಇಲ್ಲಿಗೆ ದಾರ ತೊಗೊಂಡಿರ್ತೀವಲ್ಲ ಅದು ಕಾಣಿಸತ್ತೆ. ಹಾಗಾಗಿ ನಾವು ಅದೇ ಕಲರ್ ಥ್ರೆಡ್ಡಿಂದ ಹಾಕಿದರೆ ಬೆಟರ್. ನೋಡಿ, ಹೀಗೆ ಇಲ್ಲಿ ಕೆಳಗಡೆ ತಗೋತಾ ಇದ್ದೀನಿ. ಒಂದು ಎರಡು ರೌಂಡ್ ಆಗಿದೆ. ನಂತರ ನೋಡಿ, ಇಲ್ಲಿ ಮತ್ತೆ ಥ್ರೆಡ್ಡನ್ನು ಹೀಗೆ ಮೇಲ್ ತೊಗೊಂಡ್ಬಿಟ್ಟು ನೋಡಿ, ಹೀಗೆ ಈ ಥ್ರೆಡ್ ಒಳಗಡೆ ದಾರ ಬರಬೇಕು. ಹೀಗೆ ಬಂದು ಇಲ್ಲಿ ಮತ್ತೆ ಕೆಳಗಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಇಲ್ಲೇ ಮೇಲ್ ತಗೋತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಹೀಗೆ ಮತ್ತೆ ಇಲ್ಲಿ ಕೆಳಗಡೆ ಹಾಕಬೇಕು. ನೋಡಿ, ಈ ಥ್ರೆಡ್ ಒಳಗಡೆ ಮಾತ್ರ ಬರಬೇಕು. ನೋಡಿ, ಇದೇ ರೀತಿಯಲ್ಲಿ ನಾನು ಪ್ರತಿಯೊಂದು ಥ್ರೆಡ್ ಬರುತ್ತಲ್ಲ ಇಲ್ಲಿ ಸುತ್ತಲೂ ಅದಕ್ಕಷ್ಟು ಇದೇ ಥರ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಫುಲ್ ಆಗಿದೆ, ಈ ರೀತಿ ಕಾಣಿಸ್ತಾ ಇದೆ. ಇವಾಗ ಮತ್ತೆ ದಾರವನ್ನು ಹೀಗೆ ಇಲ್ಲಿ ತಗೋತಾ ಇದ್ದೀನಿ ನಾನು. ನಂತರ ಈ ರೀತಿಯ ಚಿಕ್ಕ ಗೋಲ್ಡನ್ ಬೀಡನ್ನ ಹಾಕ್ತಾ ಇದ್ದೀನಿ. ಹೀಗೆ ನೋಡಿ.
ನಂತರ ಇಲ್ಲಿ ದಾರವನ್ನು ಮೇಲ್ ತಗೋತಾ ಇದ್ದೀನಿ. ಇಲ್ಲೂ ಸಹ ಒಂದು ಗೋಲ್ಡನ್ ಬೀಡನ್ನ ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ದಾರವನ್ನು ಹೀಗೆ ಕೆಳಗಡೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಇದೇ ರೀತಿಯಲ್ಲಿ ಇಲ್ಲೂ ಸಹ ಹಾಕ್ಕೋತಾ ಇದ್ದೀನಿ. ನೋಡಿ, ಈಗ ನಾಲ್ಕು ಕಡೆಗೂ ಆಗಿದೆ. ನಂತರ ಇಲ್ಲಿ ದಾರವನ್ನು ಹೀಗೆ ಮೇಲ್ ತಗೊಂಡು ಹೀಗೆ ನಂತರ ಮತ್ತೆ ಇಲ್ಲಿ ಮೇಲ್ ತಗೊಂಡು, ನಾನು ಎಲ್ರಿಗೂ ಪರ್ಫೆಕ್ಟಾಗಿ ಅರ್ಥ ಆಗಲಿ ಅಂತ ನಿಧಾನಕ್ಕೆ ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ. ನೀವೆಲ್ಲರೂ ನೀಟಾಗಿ ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಂತರ ಈ ಕಡೆ ಇದೇ ರೀತಿಯಲ್ಲಿ ನಾನು ನಾಲ್ಕು ದಿಕ್ಕಿಗೂ ಸಹ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಡಿಸೈನ್ ಫುಲ್ ಆಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಮಧ್ಯದಲ್ಲಿ ಮಿರರ್ ಸಹ ಕಾಣಿಸ್ತಾ ಇದೆ. ಇದೇ ರೀತಿಯಲ್ಲಿ ನೀವು ಸ್ಕ್ವೇರ್ ಶೇಪ್ ಮಿರರಲ್ಲಿ ಮತ್ತು ರೌಂಡ್ ಶೇಪ್ ಮಿರರ್ಗೆ ಎಲ್ಲನೂ ಹಾಕ್ಕೋಬೋದು. ಇದೇ ಥರ ನೀವು ಸೀರೆಗೂ ಸಹ ಬಾರ್ಡರ್ ಆಗಿ ಹಾಕ್ಕೊಂಡು ಹೋಗ್ಬೋದು, ಡ್ರೆಸ್ಗಳಿಗೆ ಹಾಕ್ಬೋದು, ಬ್ಲೌಸ್ನ ಸ್ಲೀವ್ಸ್ಗಳಿಗೆಲ್ಲ ಹಾಕ್ಕೋಬೋದು. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವು ಇಲ್ಲಿ ಇಲ್ಲೆಲ್ಲ ಸಹ ಒಂದೊಂದು ಬೀಡ್ಸ್ನ ಹಾಕ್ಕೊಂಡು ಗ್ರ್ಯಾಂಡಾಗಿ ಮಾಡ್ಕೋಬೋದು. ಇಲ್ಲ ಮತ್ತು ನೀವು ಸೀರೆಗೆ ಹಾಕಬೇಕಿದ್ರೆ, ಡ್ರೆಸ್ಗೆ ಹಾಕಬೇಕಿದ್ರೆಲ್ಲ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಥ್ರೆಡ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಬೀಡ್ಸ್ನೂ ಅಷ್ಟೇ ಸೀರೆಗೆ ಹೊಂದುವಂತಹ ಬೀಡ್ಸ್ನೇ ತಗೊಳ್ಳಿ. ಗ್ರೀನ್ ಕಲರು ಆ ಥರ ಕಲರ್ ಸ್ಯಾರಿ ಎಲ್ಲ ಇದ್ದರೆ ನೀವು ಅದಕ್ಕೆ ಪರ್ಲನ್ನ ಹಾಕಿದರೆ ತುಂಬ ಗ್ರ್ಯಾಂಡಾಗಿ ಲುಕ್ ಬರುತ್ತೆ. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಸುಂದರವಾಗಿ ಹಾಕುವಂತಹ ಮಿರರ್ ವರ್ಕ್ನ ಇವತ್ತು ತೋರಿಸಿದೆ. ಆಲ್ರೆಡಿ ಎರಡು ಮಿರರ್ ವರ್ಕ್ನ ನಾನು ತೋರಿಸಿದ್ದೀನಿ. ನೀವು ಚೆಕ್ ಮಾಡಿದರೆ ನನ್ನ ಚಾನಲ್ನಲ್ಲಿ ಸಿಗತ್ತೆ. ಮತ್ತು ನಿಮಗೆ ನಾನು ಅದನ್ನು ಮೇಲ್ಗಡೆ ಐ ಬಟನ್ನಲ್ಲೂ ಸಹ ಹಾಕಿದ್ದೀನಿ. ಮತ್ತು ಇದೇ ರೀತಿಯಲ್ಲಿ ಅನೇಕ ಮಿರರ್ ವರ್ಕ್ನ ಡಿಸೈನ್ ಬರುತ್ತೆ, ಅದನ್ನು ಸಹ ನಾನು ಒನ್ ಬೈ ಒನ್ ನಿಮಗೆ ಹಾಕಿ ತೋರಿಸ್ತಾ ಇರ್ತೀನಿ ಮುಂದಿನ ದಿನಗಳಲ್ಲಿ. ವೆಯ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ನೀವು ಕಲಿಸಿ, ನಿಮ್ಮವರಿಗೂ ಕಲಿಸಿ.
ನಮ್ಮ ಜೊತೆ ಮತ್ತೊಬ್ಬರನ್ನು ಸಹ ಬೆಳೆಸೋಣ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching, friends.